ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿಯ ದಿನಾಂಕ ಇಪ್ಪತ್ತ್ಮೂರು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ತಮ್ಮ ಚಾರ್ಟನ್ನು ಇಡಿ. ಆಗ ನಾವು ಮುಂದುವರಿಯುತ್ತಿದ್ದೇವೆಯೇ ಅಥವಾ ಇನ್ನೂ ಹಿಂದೆ ಹೋಗುತ್ತಿದ್ದೇವೆಯೇ ಎಂದು ತಿಳಿಯುತ್ತದೆ. ದೇಹಾಭಿಮಾನವು ಹಿಂದೆ ತರುತ್ತದೆ, ಆತ್ಮ ಅಭಿಮಾನಿ ಸ್ಥಿತಿಯು ಮುಂದುವರಿಸುತ್ತದೆ. ಓಂ ಶಾಂತಿ. ಭಗವಾನುವಾಚ. ಭಗವಾನುವಾಚ ಎಂದು ಹೇಳಿದಾಗ ಮಕ್ಕಳಿಗೆ ಬುದ್ಧಿಯಲ್ಲಿ ಕೃಷ್ಣ ಬರುವುದಿಲ್ಲ, ಶಿವತಂದೆಯೇ ಬರುತ್ತಾರೆ. ಮೂಲ ಮಾತು ತಂದೆಯ ಪರಿಚಯ ಕೊಡುವುದಾಗಿದೆ. ಏಕೆಂದರೆ ತಂದೆಯಿಂದಲೇ ಆಸ್ತಿಯು ಸಿಗುತ್ತದೆ. ನಾವು ಶಿವತಂದೆಯ ಅನುಯಾಯಿಗಳಾಗಿದ್ದೇವೆ ಎಂದು ಹೇಳುವುದಿಲ್ಲ, ಶಿವತಂದೆಯ ಮಕ್ಕಳಾಗಿದ್ದೇವೆ. ಸದಾ ತಮ್ಮನ್ನು ಮಕ್ಕಳೆಂದು ತಿಳಿಯಿರಿ. ಅವರು ತಂದೆ, ಶಿಕ್ಷಕ ಮತ್ತು ಗುರುವೂ ಆಗಿದ್ದಾರೆ ಎಂದು ಬೇರೆ ಯಾರಿಗೂ ಗೊತ್ತಿಲ್ಲ. ಮಕ್ಕಳಲ್ಲಿಯೂ ಸಹ ಅನೇಕರು ಇದನ್ನು ಮರೆತು ಬಿಡುತ್ತಾರೆ. ಇದು ನೆನಪಿದ್ದರೂ ಸಹ ಅಹೋ ಸೌಭಾಗ್ಯ, ತಂದೆಯನ್ನು ಮರೆತು ಬಿಡುತ್ತಾರೆ ಮತ್ತು ಲೌಕಿಕ ದೇಹದ ಸಂಬಂಧವು ನೆನಪಿಗೆ ಬಂದು ಬಿಡುತ್ತದೆ. ವಾಸ್ತವದಲ್ಲಿ ನಿಮ್ಮ ಬುದ್ಧಿಯಿಂದ ಬೇರೆ ಎಲ್ಲವೂ ಹೊರಟು ಹೋಗಬೇಕು. ಒಬ್ಬ ತಂದೆಯೇ ನೆನಪಿರಬೇಕು. ತ್ವಮೇವ ಮಾತಾಶ್ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ಎಂದು ನೀವು ಹೇಳುತ್ತೀರಿ. ಒಂದು ವೇಳೆ ಬೇರೆ ಯಾರಾದರೂ ನೆನಪಿಗೆ ಬರುತ್ತಾರೆಂದರೆ ನಾವು ಸದ್ಗತಿಯಲ್ಲಿ ಹೋಗುತ್ತಿದ್ದೇವೆಂದು ಹೇಳಲು ಸಾಧ್ಯವಿಲ್ಲ. ಏಕೆಂದರೆ ದೇಹಾಭಿಮಾನದಲ್ಲಿದ್ದರೆ ದುರ್ಗತಿಯೇ ಆಗುತ್ತದೆ. ಆತ್ಮ ಅಭಿಮಾನಿ ಆಗಿದ್ದಾಗ ಸದ್ಗತಿಯಾಗುತ್ತದೆ. ಒಮ್ಮೆ ಕೆಳಗೆ, ಇನ್ನೊಮ್ಮೆ ಮೇಲೆ, ಹೀಗೆ ಏರುತ್ತಾ ಇಳಿಯುತ್ತಾ ಇರುತ್ತಾರೆ. ಒಮ್ಮೆ ಮುಂದುವರಿಯುತ್ತಾರೆ, ಇನ್ನೊಮ್ಮೆ ಹಿಂದಕ್ಕೆ ಸರಿಯುತ್ತಾರೆ. ದೇಹಾಭಿಮಾನದಲ್ಲಂತೂ ಅನೇಕರು ಬರುತ್ತಾರೆ. ಆದ್ದರಿಂದ ಸದಾ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ ಚಾರ್ಟನ್ನು ಇಡಿ, ಆಗ ನಾವು ಮುಂದುವರಿಯುತ್ತಿದ್ದೇವೆಯೇ ಅಥವಾ ಇನ್ನೂ ಹಿಂದೆ ಹೋಗುತ್ತಿದ್ದೇವೆಯೇ ಎಂದು ತಿಳಿಯುತ್ತದೆ.
ಎಲ್ಲವೂ ನೆನಪಿನ ಮೇಲೆ ಆಧಾರಿತವಾಗಿದೆ. ಮೇಲೆ ಕೆಳಗೆ ಆಗುತ್ತಲೇ ಇರುತ್ತದೆ. ಮಕ್ಕಳು ನಡೆಯುತ್ತಾ ನಡೆಯುತ್ತಾ ಸುಸ್ತಾಗಿ ಬಿಡುತ್ತಾರೆ. ಆ ಕಾರಣ ಬಾಬಾ ಹೀಗಾಗುತ್ತದೆ ಹಾಗಾಗುತ್ತದೆ ಎಂದು ಕೂಗಾಡುತ್ತಿರುತ್ತಾರೆ. ಅಂದಾಗ ನೆನಪೇ ಮರೆತು ಹೋಗುತ್ತಾರೆ. ದೇಹದ ಅಭಿಮಾನದಲ್ಲಿ ಬರುವುದರಿಂದಲೇ ಹಿಂದುಳಿಯುತ್ತಾರೆ. ಯಾವುದಾದರೊಂದು ಪಾಪ ಮಾಡುತ್ತಿರುತ್ತಾರೆ. ಪೂರ್ಣ ಆಧಾರವು ನೆನಪಿನ ಮೇಲಿದೆ. ನೆನಪಿನಿಂದ ಆಯಸ್ಸು ಹೆಚ್ಚುತ್ತದೆ. ಆದ್ದರಿಂದ ಯೋಗವೆಂಬ ಶಬ್ದವು ಪ್ರಸಿದ್ಧವಾಗಿದೆ. ಜ್ಞಾನವಂತೂ ಬಹಳ ಸಹಜವಾದ ವಿಷಯ ಆಗಿದೆ. ಅನೇಕರಿಗೆ ಜ್ಞಾನವೂ ಇಲ್ಲ, ಯೋಗವೂ ಇರುವುದಿಲ್ಲ. ಇದರಿಂದ ಬಹಳ ನಷ್ಟವಾಗುತ್ತದೆ. ಅನೇಕರು ಶ್ರಮ ಪಡುವುದೇ ಇಲ್ಲ. ವಿದ್ಯೆಯಲ್ಲಿ ನಂಬರ್ವಾರಂತೂ ಇದ್ದೇ ಇರುತ್ತಾರೆ. ವಿದ್ಯೆಯಿಂದಲೇ ಇವರು ಎಲ್ಲಿಯವರೆಗೆ ಮತ್ತು ಯಾರ ಸರ್ವಿಸ್ ಮಾಡುತ್ತಾರೆ ಎಂದು ಬೇಹದ್ದಿನ ಆಸ್ತಿಯು ಒಬ್ಬ ಬೇಹದ್ದಿನ ತಂದೆಯಿಂದಲೇ ಸಿಗುತ್ತದೆ. ಮುಖ್ಯವಾಗಿ ಮಾತಾಪಿತಾ ಮತ್ತು ಮಕ್ಕಳು, ಇದು ಈಶ್ವರೀಯ ಕುಟುಂಬವಾಯಿತು. ನಾವು ಶಿವತಂದೆಯ ಸಂತಾನರಾಗಿದ್ದೇವೆ, ಅವರಿಂದಲೇ ಆಸ್ತಿಯನ್ನು ಪಡೆಯಬೇಕು ಎಂದು ನಿಮ್ಮ ವಿನಃ ಬೇರೆ ಯಾರೂ ಬುದ್ಧಿಯಲ್ಲಿ ಇರುವುದಿಲ್ಲ. ಒಬ್ಬ ತಂದೆಯನ್ನೇ ನೆನಪು ಮಾಡಬೇಕಾಗಿದೆ. ಅವರು ಸಹ ನಿರಾಕಾರ ಶಿವತಂದೆಯಾಗಿದ್ದಾರೆ ಎಂದು ಹೇಗೆ ಹೇಳುತ್ತೀರಿ? ಅವರಿಂದ ಆಸ್ತಿಯನ್ನು ಹೇಗೆ ಪಡೆಯುತ್ತೀರಿ? ಪಾವನರು ಹೇಗಾಗುತ್ತೀರಿ? ಆಗುವುದಕ್ಕೆ ಸಾಧ್ಯವಿಲ್ಲ. ತಂದೆಯು ಪದೇ ಪದೇ ಹೇಳುತ್ತಾರೆ, ಮಕ್ಕಳೇ ಮನ್ಮನಾಭವ, ನನ್ನನ್ನು ನೆನಪು ಮಾಡಿ. ಇದನ್ನು ಯಾರೂ ತಿಳಿದುಕೊಂಡಿಲ್ಲ. ವಾಸ್ತವದಲ್ಲಿ ಕೃಷ್ಣನನ್ನು ಸಹ ಎಲ್ಲರೂ ತಿಳಿದುಕೊಂಡಿಲ್ಲ. ಆ ನವಿಲುಗರಿಯ ಕಿರೀಟಧಾರಿ ಕೃಷ್ಣನು ಎಲ್ಲಿ ಹೇಗೆ ಬರುವನು? ಇದು ಬಹಳ ಉನ್ನತವಾದ ಜ್ಞಾನವಾಗಿದೆ. ಉನ್ನತವಾದ ಜ್ಞಾನದಲ್ಲಿ ಅವಶ್ಯವಾಗಿ ಸ್ವಲ್ಪ ಶ್ರಮವೂ ಇರುತ್ತದೆ. ಹೆಸರು ಸಹಜವಾಗಿದೆ. ತಂದೆಯಿಂದ ಆಸ್ತಿಯನ್ನು ಪಡೆಯುವುದು ಸಹಜವಾಗಿದೆಯಲ್ಲವೇ? ಅಂದ ಮೇಲೆ ಮಕ್ಕಳು ಇದನ್ನು ಕಷ್ಟ ಎಂದು ಏಕೆ ತಿಳಿಯುತ್ತೀರಿ? ಏಕೆಂದರೆ ತಂದೆಯನ್ನು ನೆನಪು ಮಾಡುವುದಿಲ್ಲ. ತಂದೆಯು ಮಕ್ಕಳಿಗೆ ದುರ್ಗತಿ ಮತ್ತು ಸದ್ಗತಿಯ ರಹಸ್ಯವನ್ನು ತಿಳಿಸಿದ್ದಾರೆ. ಈ ಸಮಯದಲ್ಲಿ ಎಲ್ಲರೂ ದುರ್ಗತಿಯಲ್ಲಿ ಹೋಗುತ್ತಿದ್ದಾರೆ. ಏಕೆಂದರೆ ಮನುಷ್ಯರ ಮತವು ದುರ್ಗತಿಯ ಕಡೆಗೆ ಕರೆದುಕೊಂಡು ಹೋಗುತ್ತದೆ. ಇದು ಈಶ್ವರೀಯ ಮತವಾಗಿದೆ. ಆದ್ದರಿಂದ ತಂದೆಯು ವ್ಯತ್ಯಾಸವನ್ನು ತಿಳಿಸುತ್ತಾರೆ. ಪ್ರತಿಯೊಬ್ಬ ಮನುಷ್ಯನೂ ಕೂಡ ತನ್ನೊಂದಿಗೆ ಕೇಳಿಕೊಳ್ಳಬೇಕು, ನಾವು ನರಕವಾಸಿ ಆಗಿದ್ದೇವೆಯೇ ಅಥವಾ ಸ್ವರ್ಗವಾಸಿಯಾಗಿದ್ದೇವೆಯೇ ಎಂದು. ಈಗ ಸತ್ಯುಗ ಎಲ್ಲಿದೆ?
ಆದರೆ ಮನುಷ್ಯರು ಏನನ್ನೂ ತಿಳಿದುಕೊಂಡಿಲ್ಲ. ಸತ್ಯಯುಗವನ್ನು ಸಹ ಕಲ್ಪನೆ ಎಂದು ತಿಳಿಯುತ್ತಾರೆ. ಅನೇಕ ಮತಗಳಿವೆ. ಅನೇಕ ಮತಗಳಿಂದ ದುರ್ಗತಿ ಆಗುತ್ತದೆ. ಒಂದು ಮತದಿಂದ ಸದ್ಗತಿ ಆಗುತ್ತದೆ. ಇದು ಬಹಳ ಒಳ್ಳೆಯ ಘೋಷಣೆ ಆಗಿದೆ. ಮನುಷ್ಯರು ಮನುಷ್ಯರನ್ನು ದುರ್ಗತಿಯಲ್ಲಿ ಕರೆದುಕೊಂಡು ಹೋಗುತ್ತಾರೆ. ಒಬ್ಬ ಈಶ್ವರನೇ ಎಲ್ಲರಿಗೆ ಸದ್ಗತಿಯನ್ನು ನೀಡುತ್ತಾರೆ ಅಂದಾಗ ತಾವು ಶುಭವನ್ನೇ ಹೇಳುತ್ತೀರಲ್ಲವೇ? ತಂದೆಯ ಮಹಿಮೆಯನ್ನು ಮಾಡುತ್ತೀರಿ. ಅವರು ಸರ್ವರ ತಂದೆಯಾಗಿದ್ದಾರೆ. ಸರ್ವರ ಸದ್ಗತಿಯನ್ನು ಮಾಡುತ್ತಾರೆ. ಮಕ್ಕಳಿಗೆ ತಂದೆಯು ಬಹಳ ತಿಳಿಸಿದ್ದಾರೆ. ಬಲೆ ಶಾಂತಿಯಾತ್ರೆಯನ್ನು ಮಾಡಿ ತಿಳಿಸಿ ಸ್ವರ್ಗದ ರಚಯಿತ ನಮಗೆ ಈ ಪದವಿಯನ್ನು ಪ್ರಾಪ್ತಿ ಮಾಡಿಸುತ್ತಿದ್ದಾರೆ ಎಂದು. ಈಗ ನರಕದ ಅಂತ್ಯವೂ ಬರಲಿದೆ. ತಿಳಿಸುವುದರಲ್ಲಿ ಶ್ರಮವಂತೂ ಪಡಬೇಕಾಗುತ್ತದೆ. ವಿಮಾನದಿಂದಲೂ ಸಹ ಸಂದೇಶ ಪತ್ರಗಳನ್ನು ಹಾಕಬಹುದು. ನಾವಂತೂ ಒಬ್ಬ ತಂದೆಯ ಮಹಿಮೆಯನ್ನು ಮಾಡುತ್ತೇವೆ. ಅವರೇ ಸರ್ವರ ಸದ್ಗತಿದಾತ ಆಗಿದ್ದಾರೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ನಾನು ನಿಮಗೆ ಸದ್ಗತಿ ನೀಡುತ್ತೇನೆ, ಮತ್ತೆ ನಿಮಗೆ ದುರ್ಗತಿಯನ್ನು ಮಾಡುವವರು ಯಾರು? ಅರ್ಧಕಲ್ಪ ಸ್ವರ್ಗ ಮತ್ತೆ ಅರ್ಧಕಲ್ಪ ನರಕ ಎಂದು ಹೇಳಲಾಗುತ್ತದೆ. ರಾವಣ ರಾಜ್ಯವೆಂದರೆ ಅಸುರಿ ರಾಜ್ಯ. ರಾವಣನ ವಿರುದ್ಧವಾದ ಮತದಿಂದ ಕೆಳಗೆ ಬೀಳುತ್ತಲೇ ಬರುತ್ತಾರೆ. ಪತಿತಪಾವನ ಒಬ್ಬರೇ ತಂದೆಯಾಗಿದ್ದಾರೆ. ನಾವು ತಂದೆಯಿಂದ ವಿಶ್ವಕ್ಕೆ ಮಾಲೀಕರಾಗುತ್ತಿದ್ದೇವೆ. ಈ ಶರೀರದಿಂದಲೂ ಸಹ ಮೋಹವನ್ನು ತೆಗೆಯಬೇಕಾಗಿದೆ. ಒಂದು ವೇಳೆ ಹಂಸ ಕೊಕ್ಕರೆಗಳು ಒಟ್ಟಿಗೆ ಇದ್ದರೆ ಮೋಹವು ಹೇಗೆ ಬಿಟ್ಟು ಹೋಗುತ್ತದೆ? ಪ್ರತಿಯೊಬ್ಬರ ಪರಿಸ್ಥಿತಿಯನ್ನು ನೋಡಲಾಗುತ್ತದೆ. ತಮ್ಮ ಶರೀರದ ನಿರ್ವಹಣೆಯನ್ನು ತಾವೇ ಮಾಡಿಕೊಳ್ಳುವ ಸಾಹಸ ಇದ್ದರೆ ಮತ್ತೆ ಹೆಚ್ಚಿನ ಜಂಜಾಟಗಳಲ್ಲಿ ಹೇಗೆ ಸಿಕ್ಕಿಕೊಳ್ಳುತ್ತೀರಿ? ಹೊಟ್ಟೆಯು ಹೆಚ್ಚಿಗೆ ಕೇಳುವುದಿಲ್ಲ. ಎರಡು ರೊಟ್ಟಿಯನ್ನು ತಿನ್ನಿ, ಬೇರೆ ಯಾವುದೇ ಚಿಂತೆಯಿಲ್ಲ. ಆದರೂ ಸಹ ತಮ್ಮೊಂದಿಗೆ ಪ್ರತಿಜ್ಞೆ ಮಾಡಿಕೊಳ್ಳಬೇಕು. ತಂದೆಯನ್ನೇ ನೆನಪು ಮಾಡಬೇಕು. ಇದರಿಂದ ವಿಕರ್ಮಗಳು ವಿನಾಶವಾಗಿ ಬಿಡುತ್ತವೆ. ಇದರ ಅರ್ಥ ಬುದ್ಧಿಯೋಗ ವ್ಯವಹಾರಗಳನ್ನು ಮಾಡಬಾರದು ಎಂದಲ್ಲ. ಬುದ್ಧಿಯೋಗ ಮಾಡಲಿಲ್ಲವೆಂದರೆ ಹಣ ಎಲ್ಲಿಂದ ಬರುತ್ತದೆ? ಭಿಕ್ಷೆಯನ್ನಂತೂ ಬೇಡಬಾರದು. ಇದೇ ಅಂತೂ ಮನೆಯಾಗಿದೆ. ಶಿವತಂದೆಯ ಭಂಡಾರದಿಂದ ಸೇವಿಸುತ್ತೀರಿ. ಒಂದು ವೇಳೆ ಸರ್ವಿಸ್ ಮಾಡದೆ ಹಾಗೆಯೇ ತಿನ್ನುತ್ತಾರೆ ಅಂದರೆ ಭಿಕ್ಷೆಯಿಂದ ಬದುಕುತ್ತೀರಿ ಎಂದಾಗುತ್ತದೆ. ಮತ್ತೆ ಇಪ್ಪತ್ತೊಂದು ಜನ್ಮಗಳು ಸೇವೆ ಮಾಡಬೇಕಾಗುತ್ತದೆ. ರಾಜರಿಂದ ಗುಲಾಮರವರೆಗೂ ಎಲ್ಲರೂ ಇಲ್ಲಿಯೇ ಇದ್ದಾರೆ.
ಅಲ್ಲಿಯೂ ಇರುತ್ತಾರೆ, ಆದರೆ ಅಲ್ಲಿ ಸದಾ ಸುಖವಿರುತ್ತದೆ. ಇಲ್ಲಿ ಅಂದರೆ ಕಲಿಯುಗದಲ್ಲಿ ಸದಾ ದುಃಖವಿದೆ. ಪದವಿಗಳಂತೂ ಇರುತ್ತದೆಯಲ್ಲವೇ? ತಂದೆಯೊಂದಿಗೆ ಪೂರ್ಣ ಯೋಗವನ್ನು ಇಡಬೇಕು, ಸರ್ವಿಸ್ ಮಾಡಬೇಕು, ಹೃದಯದಿಂದ ಕೇಳಿಕೊಳ್ಳಬೇಕು. ನಾವು ಎಷ್ಟು ಯಜ್ಞದ ಸೇವೆ ಮಾಡುತ್ತೇವೆ. ಈಶ್ವರನ ಬಳಿ ಎಲ್ಲ ಲೆಕ್ಕವೂ ಮಾಡಿ ಮಾಡಲ್ಪಟ್ಟಿದೆ ಎಂದು ಹೇಳುತ್ತಾರೆ. ಈ ಚಲನೆಯಿಂದ ಇವರು ಏನು ಪದವಿಯನ್ನು ಪಡೆಯುತ್ತಾರೆ ಎಂದು ಸಾಕ್ಷಿಯಾಗಿ ನೋಡಬೇಕು. ಶ್ರೀಮತದಂತೆ ನಡೆಯುವುದರಿಂದ ಎಷ್ಟು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೇವೆ, ನಡೆಯದಿದ್ದರೆ ಪದವಿಯು ಎಷ್ಟು ಕಡಿಮೆ ಆಗುತ್ತದೆ ಎಂಬುದನ್ನು ಸಹ ತಿಳಿದುಕೊಳ್ಳಬಹುದು. ಇದೆಲ್ಲವೂ ತಿಳಿದುಕೊಳ್ಳುವ ಮಾತುಗಳಾಗಿವೆ. ನಿಮ್ಮ ಬಳಿ ಪ್ರದರ್ಶನಿಯಲ್ಲಿ ಯಾವುದೇ ಧರ್ಮದವರು ಬರುತ್ತಾರೆ ಎಂದರೆ ಅವರಿಗೆ ತಿಳಿಸಿ, ಬೇಹದ್ದಿನ ತಂದೆಯಿಂದ ಅಪರಿಮಿತವಾದ ಸುಖ ಶಾಂತಿಯ ಆಸ್ತಿಯು ಸಿಗುತ್ತದೆ ಎಂದು. ಬೇಹದ್ದಿನ ತಂದೆಯು ಶಾಂತಿದಾತ ಆಗಿದ್ದಾರೆ. ಅವರಿಗೆ ಶಾಂತಿ ದೇವ ಎಂದು ಹೇಳುತ್ತಾರೆ. ಈಗ ಯಾವುದೇ ಜಡಚಿತ್ರವು ಶಾಂತಿಯನ್ನು ಕೊಡಲು ಸಾಧ್ಯವೇ? ತಂದೆಯು ತಿಳಿಸುತ್ತಾರೆ, ನಿಮ್ಮ ಸ್ವಧರ್ಮ ಶಾಂತಿಯಾಗಿದೆ. ನೀವು ಶಾಂತಿಧಾಮಕ್ಕೆ ಹೋಗಲು ಇಚ್ಛಿಸುತ್ತೀರಿ. ಶಿವತಂದೆ ಶಾಂತಿಯನ್ನು ಕೊಡಿ ಎಂದು ಕೇಳುತ್ತೀರೆಂದರೆ ತಂದೆ ಏಕೆ ಕೊಡುವುದಿಲ್ಲ? ತಂದೆಯು ಮಕ್ಕಳಿಗೆ ಆಸ್ತಿಯನ್ನು ಕೊಡುವುದಿಲ್ಲವೇ? ಶಿವತಂದೆಯೇ ಸುಖ ಕೊಡಿ ಎಂದು ಕೇಳುತ್ತಾರೆ. ತಂದೆಯಂತೂ ಸ್ವರ್ಗ ಸ್ಥಾಪನೆ ಮಾಡುವವರಾಗಿದ್ದಾರೆ ಅಂದ ಮೇಲೆ ಸುಖವನ್ನು ಏಕೆ ಕೊಡುವುದಿಲ್ಲ? ತಂದೆಯನ್ನು ನೆನಪೇ ಮಾಡುವುದಿಲ್ಲ, ಅವರನ್ನು ಕೇಳುವುದೇ ಇಲ್ಲ ಎಂದಾಗ ಅವರು ಕೊಡುವುದಾದರೂ ಏನು? ಶಾಂತಿಯ ಸಾಗರನಂತೂ ತಂದೆಯೇ ಆಗಿದ್ದಾರೆ. ನೀವು ಸುಖವನ್ನು ಬಯಸುತ್ತೀರಿ. ತಂದೆಯು ತಿಳಿಸುತ್ತಾರೆ, ಶಾಂತಿಯ ನಂತರ ಮತ್ತೆ ಸುಖದಲ್ಲಿ ಬರಬೇಕಾಗಿದೆ. ಮೊಟ್ಟಮೊದಲು ಯಾರು ಬರುತ್ತಾರೆಯೋ ಅವರು ಸುಖವನ್ನು ಪಡೆಯುತ್ತಾರೆ. ತಡವಾಗಿ ಬರುವವರಿಗೆ ಸುಖ ಬಯಸುವುದೂ ಬರುವುದೇ ಇಲ್ಲ. ಅವರು ಮುಕ್ತಿಯನ್ನು ಕೇಳುತ್ತಾರೆ. ಮೊದಲು ಎಲ್ಲರೂ ಮುಕ್ತಿಯಲ್ಲಿ ಹೋಗುತ್ತಾರೆ. ಅಲ್ಲಂತೂ ಅಂದರೆ ಮುಕ್ತಿಧಾಮದಲ್ಲಂತೂ ದುಃಖ ಇರುವುದೇ ಇಲ್ಲ. ನಿಮಗೆ ಗೊತ್ತಿದೆ, ನಾವು ಮುಕ್ತಿಧಾಮದಲ್ಲಿ ಹೋಗಿ ನಂತರ ಜೀವನ್ಮುಕ್ತಿಯಲ್ಲಿ ಬರುತ್ತೇವೆ. ಉಳಿದವರೆಲ್ಲ ಮುಕ್ತಿಯಲ್ಲಿ ಹೊರಟು ಹೋಗುತ್ತಾರೆ. ಇದಕ್ಕೆ ಅಂತಿಮ ಸಮಯ ಎಂದು ಹೇಳಲಾಗುತ್ತದೆ. ಎಲ್ಲ ಲೆಕ್ಕಾಚಾರವೂ ಸಮಾಪ್ತಿಯಾಗಲಿದೆ. ಪ್ರಾಣಿಗಳಿಗೂ ಲೆಕ್ಕಾಚಾರವಿರುತ್ತದೆಯಲ್ಲವೇ? ಕೆಲವೊಂದು ಪ್ರಾಣಿಗಳು ರಾಜರ ಬಳಿ ಇದ್ದರೆ ಅವರಿಗೆ ಎಷ್ಟು ಪಾಲನೆ ಆಗುತ್ತದೆ. ರೇಸ್ ಕುದುರೆಗಳ ಎಷ್ಟೊಂದು ಸಂಭಾಲನೆ ಆಗುತ್ತದೆ. ಏಕೆಂದರೆ ಕುದುರೆ ತೀಕ್ಷ್ಣವಾಗಿದ್ದರೆ ಒಳ್ಳೆಯ ಸಂಪಾದನೆ ಆಗುತ್ತದೆ. ಆದ್ದರಿಂದ ಮಾಲೀಕರು ಅವಶ್ಯವಾಗಿ ಪ್ರೀತಿ ಮಾಡುತ್ತಾರೆ. ಇದು ಡ್ರಾಮಾದಲ್ಲಿ ನಿಗದಿಯಾಗಿದೆ.
ಅಲ್ಲಿ ಇದು ಇರುವುದೇ ಇಲ್ಲ. ಈ ರೇಸ್ ಮುಂತಾದವುಗಳು ನಂತರದಲ್ಲಿ ಆರಂಭವಾಗಿದೆ. ಇದೆಲ್ಲವೂ ಮಾಡಿ ಮಾಡಲ್ಪಟ್ಟಂತಹ ಆಟವಾಗಿದೆ. ಸೃಷ್ಟಿಯ ಆದಿ ಮಧ್ಯ ಅಂತ್ಯವನ್ನು ನೀವು ತಿಳಿದುಕೊಂಡಿದ್ದೀರಿ. ಆದಿಯಲ್ಲಿ ಬಹಳ ಕಡಿಮೆ ಮನುಷ್ಯರಿರುತ್ತಾರೆ. ನಾವು ವಿಶ್ವದ ರಾಜ್ಯವನ್ನು ಮಾಡುತ್ತಿರುತ್ತೇವೆ. ಪ್ರತಿಯೊಬ್ಬರೂ ಸಹ ನಾವು ಆಗುತ್ತೇವೆಯೇ ಅಥವಾ ಇಲ್ಲವೇ, ನಾವು ಅನೇಕರ ಕಲ್ಯಾಣ ಮಾಡುತ್ತಿದ್ದೇವೆಯೇ ಎಂದು ಅರಿತುಕೊಳ್ಳಬಹುದು. ಯಾವಾಗ ತಂದೆಯು ಸಿಕ್ಕಿದ್ದಾರೆಂದ ಮೇಲೆ ಇದರಲ್ಲಿ ಶ್ರಮ ಪಡಬೇಕಾಗುತ್ತದೆ. ಪ್ರಪಂಚದವರಂತೂ ಪರಸ್ಪರ ಬೆಂಕಿ ಹತ್ತಿಕೊಳ್ಳಲೆಂದು ಎಂತೆಂತಹ ಬಾಂಬುಗಳನ್ನು ತಯಾರಿಸುತ್ತಾರೆ. ಈ ಬಿದಿರಿನ ಕಾಡಿಗೆ ಕಡಿಮೆ ಬೆಂಕಿ ಬೀಳುವುದೇ? ಇದನ್ನು ಆರಿಸುವವರು ಯಾರೂ ಇರುವುದೇ ಇಲ್ಲ. ಬಹಳಷ್ಟು ಬಾಂಬುಗಳನ್ನು ತಯಾರಿಸುತ್ತಿರುತ್ತಾರೆ. ಅದರಲ್ಲಿ ವಿಷದ ಅನಿಲವನ್ನು ಹಾಕುತ್ತಿರುತ್ತಾರೆ. ಆ ಅನಿಲವು ಹರಡುತ್ತಿದ್ದಂತೆಯೇ ಎಲ್ಲರೂ ಸಮಾಪ್ತಿಯಾಗುತ್ತಿರುತ್ತಾರೆ. ಮೃತ್ಯುವಂತೂ ಸಮ್ಮುಖದಲ್ಲಿ ನಿಂತಿದೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಆಸ್ತಿಯನ್ನು ಪಡೆಯಬೇಕೆಂದಿದ್ದರೆ ಪಡೆಯಿರಿ, ಆದರೆ ಶ್ರಮಪಡಿ. ಅತಿ ಹೆಚ್ಚಿನದಾಗಿ ಉದ್ಯೋಗ ವ್ಯವಹಾರಗಳಲ್ಲಿ ಹೋಗಬೇಡಿ. ಎಷ್ಟು ಚಿಂತನೆಯನ್ನಿಟ್ಟುಕೊಳ್ಳಬೇಕಾಗುತ್ತದೆ. ತಂದೆಯು ಇವರನ್ನಂತೂ ಬಿಡಿಸಿದರು. ಈಗ ಇದಂತೂ ಚೀಚಿ ಪ್ರಪಂಚವಾಗಿದೆ. ನೀವು ಮಕ್ಕಳು ತಂದೆಯನ್ನು ನೆನಪು ಮಾಡಬೇಕು. ಅದರಿಂದ ನಿಮ್ಮ ವಿಕರ್ಮ ವಿನಾಶವಾಗಬೇಕು ಮತ್ತು ತಂದೆಯಿಂದ ಆಸ್ತಿಯನ್ನು ಪಡೆಯಬೇಕು. ಬಹಳ ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡಬೇಕಾಗಿದೆ. ಲಕ್ಷ್ಮೀನಾರಾಯಣರ ಚಿತ್ರವನ್ನು ನೋಡುತ್ತಿದ್ದಂತೆಯೇ ಹೃದಯ ಖುಷಿಯಾಗಿ ಬಿಡುತ್ತದೆ. ಇದು ನಮ್ಮ ಗುರಿ ಧ್ಯೇಯವಾಗಿದೆ. ಭಲೆ ಪೂಜೆ ಮಾಡುತ್ತಿದ್ದೆವು, ಆದರೆ ನಾವೇ ಆ ರೀತಿ ಆಗುತ್ತೇವೆ. ನಿನ್ನೆ ಪೂಜಾರಿಯಾಗಿದ್ದೆವು, ಇಂದು ಪೂಜ್ಯರಾಗುತ್ತಿದ್ದೇವೆ ಎಂಬುದು ಗೊತ್ತಿರಲಿಲ್ಲ. ತಂದೆಯು ಬಂದರು, ಆಗ ಪೂಜೆಯನ್ನು ಬಿಟ್ಟೆವು. ತಂದೆಯು ವಿನಾಶ ಮತ್ತು ಸ್ಥಾಪನೆಯ ಸಾಕ್ಷಾತ್ಕಾರವನ್ನು ಮಾಡಿಸಿದರು. ನಾವು ವಿಶ್ವದ ಮಾಲೀಕರಾಗುತ್ತೇವೆ. ಇದೆಲ್ಲವೂ ಸಮಾಪ್ತಿಯಾಗಲಿದೆ ಅಂದ ಮೇಲೆ ನಾವು ತಂದೆಯನ್ನೇಕೆ ನೆನಪು ಮಾಡಬಾರದು? ಬಾಬಾ, ತಾವು ಎಷ್ಟು ಮಧುರರಾಗಿದ್ದೀರಿ ಎಂದು ಆಂತರ್ಯದಲ್ಲಿ ಒಬ್ಬ ತಂದೆಯದೇ ಮಹಿಮೆ ಮಾಡುತ್ತಿರುತ್ತೇನೆ. ನಿಮಗೆ ಗೊತ್ತಿದೆ, ಆತ್ಮಗಳ ತಂದೆಯು ಅವರೊಬ್ಬರೇ ಆಗಿದ್ದಾರೆ. ಅವರಿಂದಲೇ ಆಸ್ತಿಯು ಸಿಗುತ್ತದೆ. ನಾವು ಭಕ್ತಿ ಮಾರ್ಗದಲ್ಲಿ ಅವರನ್ನು ನೆನಪು ಮಾಡುತ್ತಿದ್ದೆವು. ಅವರು ಪರಮಧಾಮ ನಿವಾಸಿ ಆಗಿದ್ದಾರೆ. ಆದ್ದರಿಂದಲೇ ಅವರ ಚಿತ್ರವಿದೆ. ಒಂದು ವೇಳೆ ಅವರು ಬರದಿದ್ದರೆ ಅವರ ಚಿತ್ರವೇಕೆ ಇರುತ್ತಿತ್ತು? ಶಿವಜಯಂತಿಯನ್ನೂ ಆಚರಿಸುತ್ತಾರೆ. ಅವರಿಗೆ ಪರಮಪಿತ ಪರಮಾತ್ಮ ಎಂದು ಹೇಳಲಾಗುತ್ತದೆ. ಉಳಿದಂತೆ ಎಲ್ಲರಿಗೂ ಮನುಷ್ಯರು ಅಥವಾ ದೇವತೆಗಳು ಎಂದು ಹೇಳಲಾಗುತ್ತದೆ. ಎಲ್ಲದಕ್ಕಿಂತ ಮೊದಲು ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು.
ನಂತರ ಅನ್ಯ ಧರ್ಮಗಳಾಗಿವೆ. ಅಂದ ಮೇಲೆ ಇಂತಹ ತಂದೆಯನ್ನು ಎಷ್ಟೊಂದು ನೆನಪು ಮಾಡಬೇಕು. ಭಕ್ತಿ ಮಾರ್ಗದಲ್ಲಂತೂ ಬಹಳ ಕರೆಯುತ್ತಾರೆ, ಆದರೆ ಅದರ ಅರ್ಥವನ್ನು ತಿಳಿದುಕೊಂಡಿಲ್ಲ. ಮಹಿಮೆ ಮಾಡುತ್ತಿರುತ್ತಾರೆ. ಅನೇಕ ಮಹಿಮೆಗಳಿವೆ. ತಂದೆಯ ಮಹಿಮೆ ಏನು ಮಾಡುತ್ತಾರೆ? ನೀವೇ ಕೃಷ್ಣ, ನೀವೇ ವ್ಯಾಸ, ನೀವೇ ಇಂಥವರಾಗಿದ್ದೀರಿ ಎಂದು. ಇದಂತೂ ನಿಂದನೆಯಾಯಿತಲ್ಲವೇ? ತಂದೆಗೆ ಎಷ್ಟೊಂದು ಅಪಕಾರ ಮಾಡುತ್ತಾರೆ. ಆದ್ದರಿಂದ ತಂದೆಯೇ ತಿಳಿಸುತ್ತಾರೆ, ನೀವೆಲ್ಲರೂ ನನ್ನ ಅಪಕಾರ ಮಾಡುತ್ತೀರಿ, ಮತ್ತೆ ನಾನೇ ಬಂದು ಎಲ್ಲರಿಗೂ ಉಪಕಾರ, ಸರ್ವರ ಸದ್ಗತಿ ಮಾಡುತ್ತೇನೆ. ನಾನು ಹೊಸ ಪ್ರಪಂಚವನ್ನು ಸ್ಥಾಪನೆ ಮಾಡಲು ಬರುತ್ತೇನೆ. ಇದೇ ಸೋಲು ಗೆಲುವಿನ ಆಟವಾಗಿದೆ. ಐದು ಸಾವಿರ ವರ್ಷಗಳ ಮಾಡಿ ಮಾಡಲ್ಪಟ್ಟಂತಹ ನಾಟಕವಾಗಿದೆ. ಇದರಲ್ಲಿ ಸ್ವಲ್ಪವೂ ವ್ಯತ್ಯಾಸವಾಗುವುದಿಲ್ಲ. ಈ ನಾಟಕದ ರಹಸ್ಯವನ್ನು ತಂದೆಯ ವಿನಃ ಬೇರೆ ಯಾರೂ ತಿಳಿಸಲು ಸಾಧ್ಯವಿಲ್ಲ. ಮನುಷ್ಯ ಮತಗಳಂತೂ ಬಿಡುಗಡೆಯಾಗುತ್ತಿರುತ್ತವೆ. ದೇವತೆಗಳ ಮತವಂತೂ ಸಿಗುವುದೇ ಇಲ್ಲ. ಎಲ್ಲವೂ ಮನುಷ್ಯರ ಮತಗಳಾಗಿವೆ. ಪ್ರತಿಯೊಬ್ಬರೂ ತಮ್ಮ ಬುದ್ಧಿವಂತಿಕೆಯನ್ನು ತೋರಿಸುತ್ತಿರುತ್ತಾರೆ. ಈಗ ತಾವು ಬೇರೆ ಯಾರನ್ನೂ ನೆನಪು ಮಾಡಬಾರದು. ಆತ್ಮವು ಕೇವಲ ತಂದೆಯನ್ನೇ ನೆನಪು ಮಾಡುತ್ತಿರಲಿ. ಇದರಲ್ಲಿ ಶ್ರಮ ಪಡಬೇಕಾಗಿದೆ. ಹೇಗೆ ಭಕ್ತರೂ ಶ್ರಮ ಪಡುತ್ತಾರೆ, ಬಹಳ ಶ್ರದ್ಧೆಯಿಂದ ಭಕ್ತಿ ಮಾಡುತ್ತಾರೆ. ಹೇಗೆ ಅದು ಭಕ್ತಿಯಾಗಿದೆ, ಆದರೆ ನಿಮ್ಮದು ಇದು ಜ್ಞಾನದ ಪರಿಶ್ರಮವಾಗಿದೆ. ಭಕ್ತಿಯಲ್ಲಿ ಕಡಿಮೆ ಪರಿಶ್ ಪರಿಶ್ರಮ ಮಾಡುತ್ತಾರೆಯೇ? ಎಷ್ಟೊಂದು ಪರಿಶ್ರಮ ಮಾಡುತ್ತಾರೆ. ಭಕ್ತಿಯಲ್ಲಿ ಎಷ್ಟೊಂದು ಶ್ರಮ ಪಡುತ್ತಾರೆ. ಗುರುಗಳು ಹೇಳುತ್ತಾರೆ, ಪ್ರತಿನಿತ್ಯವೂ ನೂರು ಮಾಲೆಗಳನ್ನು ಜಪಿಸಿ ಮತ್ತೆ ಕುಟೀರದಲ್ಲಿ ಕುಳಿತು ಬಿಡಿ ಎಂದು. ಮಾಲೆಯನ್ನು ಜಪಿಸುತ್ತಾ ಜಪಿಸುತ್ತಾ ಗಂಟೆಗಳು ಹಿಡಿಸುತ್ತವೆ. ಬಹಳಷ್ಟು ಜನ ರಾಮ ರಾಮ ಎಂದೇ ಜಪಿಸುತ್ತಾರೆ. ಇಲ್ಲಂತೂ ತಾವು ತಂದೆಯ ನೆನಪಿನಲ್ಲಿರಬೇಕಾಗಿದೆ. ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕಾಗಿದೆ. ಎಷ್ಟೊಂದು ಮಧುರಾತಿ ಮಧುರ ತಂದೆಯಾಗಿದ್ದಾರೆ. ಕೇವಲ ನನ್ನನ್ನು ನೆನಪು ಮಾಡಿ ಮತ್ತು ದೈವಿ ಗುಣಗಳನ್ನು ಧಾರಣೆ ಮಾಡಿ ಎಂದು ಹೇಳುತ್ತಾರೆ. ತಾವು ಮಾಡಿದಾಗಲೇ ಅನ್ಯರಿಗೂ ಮಾರ್ಗವನ್ನು ತಿಳಿಸುತ್ತೀರಿ. ತಂದೆಯಂತಹ ಮಧುರರು ಬೇರೆ ಯಾರೂ ಇಲ್ಲ. ಕಲ್ಪದ ನಂತರ ನಿಮಗೆ ಮಧುರ ತಂದೆಯು ಸಿಗುತ್ತಾರೆ. ಆದರೆ ಇಂತಹ ಮಧುರ ತಂದೆಯನ್ನು ಏಕೆ ಮರು ಮರೆತು ಬಿಡುತ್ತೀರೋ ಗೊತ್ತಿಲ್ಲ. ತಂದೆಯು ಸ್ವರ್ಗದ ರಚಯಿತ ಆಗಿದ್ದಾರೆ ಅಂದ ಮೇಲೆ ತಾವೂ ಅವಶ್ಯವಾಗಿ ಸ್ವರ್ಗದ ಮಾಲೀಕರಾಗುತ್ತೀರಿ. ಆದರೆ ತುಕ್ಕನ್ನು ಇಳಿಸಿಕೊಳ್ಳಲು ತಂದೆಯನ್ನು ನೆನಪು ಮಾಡಿ. ನೆನಪು ಮಾಡಲು ಆಗದೇ ಇರುವಂತಹ ಕಷ್ಟವೇನು ಬರುತ್ತದೆ? ಕಾರಣವನ್ನು ತಿಳಿಸಿ. ತಂದೆಯನ್ನು ನೆನಪು ಮಾಡಲು ಕಷ್ಟವೇ?
ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ಮಕ್ಕಳಿಂದ ಆತ್ಮೀಯ ತಂದೆಗೆ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೆ ಮುಖ್ಯ ಸಾರ. ಶರೀರ ನಿರ್ವಹಣೆಗಾಗಿ ಕರ್ಮವನ್ನು ಅವಶ್ಯವಾಗಿ ಮಾಡಿ, ಆದರೆ ಅತಿಯಾದ ಜಂಜಾಟದಲ್ಲಿ ಸಿಕ್ಕಿ ಹಾಕಿಕೊಳ್ಳಬೇಡಿ. ತಂದೆಯ ನೆನಪೇ ಮರೆತು ಹೋಗುವ ಉದ್ಯೋಗ ವ್ಯವಹಾರದ ಚಿಂತನೆಯೂ ಬೇಡ. ಅನೇಕ ಮನುಷ್ಯರ ಮತಗಳನ್ನು ಬಿಟ್ಟು ಒಬ್ಬ ತಂದೆಯ ಮತದಂತೆ ನಡೆಯಬೇಕು. ಒಬ್ಬ ತಂದೆಯ ಮಹಿಮೆಯನ್ನು ಹಾಡಬೇಕು. ಒಬ್ಬ ತಂದೆಯನ್ನೇ ಪ್ರೀತಿ ಮಾಡಬೇಕು. ಉಳಿದವರೆಲ್ಲರಿಂದ ಮೋಹವನ್ನು ತೆಗೆಯಬೇಕು. ವರದಾನ: ಬೇಹದ್ದಿನ ವೈರಾಗ್ಯ ವೃತ್ತಿಯ ಮೂಲಕ ಹಳೆಯ ಸಂಸ್ಕಾರಗಳ ಯುದ್ಧದಿಂದ ಸುರಕ್ಷಿತರಾಗಿರುವಂತಹ ಮಾಸ್ಟರ್ ಜ್ಞಾನ ಸಂಪನ್ನ ಭವ. ವರದಾನದ ವಿವರಣೆ: ಹಳೆಯ ಸಂಸ್ಕಾರಗಳ ಕಾರಣ ಸೇವೆಯಲ್ಲಿ ಹಾಗೂ ಸಂಬಂಧ ಸಂಪರ್ಕಗಳಲ್ಲಿ ವಿಘ್ನ ಉಂಟಾಗುವುದು. ಸಂಸ್ಕಾರವೇ ಭಿನ್ನ ಭಿನ್ನ ರೂಪದಿಂದ ತನ್ನ ಕಡೆ ಆಕರ್ಷಣೆ ಮಾಡುವುದು. ಎಲ್ಲಿ ಯಾವುದಾದರೂ ಒಂದು ಕಡೆ ಆಕರ್ಷಣೆ ಇದ್ದಲ್ಲಿ ಅಲ್ಲಿ ವೈರಾಗ್ಯವಿರಲು ಸಾಧ್ಯವಿಲ್ಲ. ಮುಚ್ಚಿಕೊಂಡಿರುವ ಸಂಸ್ಕಾರಗಳ ಅಂಶವೂ ಸಹ ಸಮಯದ ಪ್ರಮಾಣ ವಂಶದ ರೂಪ ತೆಗೆದುಕೊಂಡು ಬಿಡುವುದು, ಪರವಶರನ್ನಾಗಿ ಮಾಡುವುದು. ಆದ್ದರಿಂದ ಜ್ಞಾನ ಸಂಪನ್ನರಾಗಿ ಬೇಹದ್ದಿನ ವೈರಾಗ್ಯ ವೃತ್ತಿಯ ಮೂಲಕ ಹಳೆಯ ಸಂಸ್ಕಾರಗಳು, ಸಂಬಂಧಗಳು, ಪದಾರ್ಥಗಳ ಯುದ್ಧದಿಂದ ಮುಕ್ತರಾದಾಗ ಸುರಕ್ಷಿತರಾಗಿರುವಿರಿ. ಸ್ಲೋಗನ್: ಮಾಯೆಯಿಂದ ನಿರ್ಭಯರಾಗಿರಿ ಮತ್ತು ಪರಸ್ಪರ ಸಂಬಂಧಗಳಲ್ಲಿ ನಿರ್ಮಾಣರಾಗಿರಿ. ಇಂದಿನ ಮುರಳಿಯ ಪ್ರಶ್ನೆ: ಸತ್ಯಯುಗದ ಆದಿಯಲ್ಲಿ ಬರುವ ಆತ್ಮ ಮತ್ತು ತಡವಾಗಿ ಬರುವ ಆತ್ಮದಲ್ಲಿ ಮುಖ್ಯ ವ್ಯತ್ಯಾಸ ಏನಿರುವುದು? ಉತ್ತರ: ಆದಿಯಲ್ಲಿ ಬರುವಂತಹ ಆತ್ಮಗಳು ಅಂದರೆ ಸತ್ಯಯುಗದ ಆದಿಯಲ್ಲಿ ಬರುವಂತಹ ಆತ್ಮಗಳು ಸುಖದ ಬಯಕೆಯನ್ನಿಟ್ಟುಕೊಳ್ಳುತ್ತಾರೆ. ಏಕೆಂದರೆ ಸತ್ಯಯುಗದ ಆದಿ ಸನಾತನ ದೇವಿ ದೇವತಾ ಧರ್ಮವು ಬಹಳ ಸುಖವನ್ನು ಕೊಡುವಂಥದ್ದಾಗಿದೆ. ತಡವಾಗಿ ಬರುವಂತಹ ಆತ್ಮಗಳಿಗೆ ಸುಖವನ್ನು ಬಯಸುವುದು ಬರುವುದೇ ಇಲ್ಲ. ಅವರು ಶಾಂತಿ ಶಾಂತಿ ಎಂದೇ ಬಯಸುತ್ತಾರೆ. ಬೇಹದ್ದಿನ ತಂದೆಯಿಂದ ಸುಖ ಮತ್ತು ಶಾಂತಿಯ ಆಸ್ತಿಯು ಪ್ರತಿಯೊಂದು ಆತ್ಮಕ್ಕೆ ಪ್ರಾಪ್ತಿಯಾಗುತ್ತದೆ. ಒಳ್ಳೆಯದು. ಓಂ ಶಾಂತಿ.